ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಯಿತು. ಜಿಲ್ಲೆವಾರು ಫಲಿತಾಂಶ ಕೂಡ ಬಂತು. ಹೆಣ್ಮಕ್ಳು ಗಂಡ್ಮಕ್ಳು ಅವರವರ ಕಷ್ಟಕ್ಕೆ ತಕ್ಕಂತೆ ಫಲಿತಾಂಶ ಬಂದಿದೆ. ಸಾಮಾನ್ಯವಾಗಿ ಯಾರೇ ಫೇಲ್ ಆದ್ರೂ ಕೂಡ ಅವ್ರನ್ನ ಹೊಡೆಯೋದು ಬಡಿಯೋದು ಅವಮಾನ ಮಾಡುವಂತಹದ್ದು ನಾನಾ ರೀತಿಯ ಅನಾಹುತಗಳು ಆಗ್ತಾ ಇರ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ನೋಡಿದ್ವಿ. ಆದ್ರೆ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ವಿದ್ಯಾರ್ಥಿ ಆರಕ್ಕೆ ಆರು ಫೈಲ್ ಆದ್ರೂ ಕೂಡ ಆ ಹುಡುಗನ ಮನೆಯಲ್ಲಿ ಕರೆಸಿ ಕುಟುಂಬ ಸಮೇತ ಕೇಕನ್ನ ತಂದು ಅವನ ಹೆಸರು ಹಾಕಿ ಬರ್ಡೇ ಮಾಡ್ತಾರಲ್ಲ, ಸೆಲೆಬ್ರೇಷನ್, ಆ ರೀತಿ ಮಾಡಿ ಅವನಿಗೆ ಸಂತೋಷವನ್ನ ಮಾಡ್ತಕ್ಕಂಥ ದೃಶ್ಯವನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಎಸ್, ಇಡೀ ರಾಜ್ಯದಲ್ಲಿ ನಾನಾ ರೀತಿಯ ಕೆಲವರೆಲ್ಲ ಹೊಡೆಯೋದು ಬಡಿಯೋದು ಮಾಡ್ತಾರೆ. ಹುಟ್ಟುಹಬ್ಬಕ್ಕೆ ಕೇಕ್ ಅನ್ನ ಕಟ್ ಮಾಡ್ತಾರೆ. ಆ ಹೆಸರು ಆ ಕೇಕ್ ಮೇಲೆ ಹೆಸರು ಹಾಕೊಂಡು ಆ ಹೆಸರನ್ನ ಪೀಸ್ ಪೀಸ್ ಮಾಡಿ ತಿನ್ನೋದೆಲ್ಲ ನಾವು ನೋಡಿದ್ವಿ. ಆದ್ರೆ ಎಸ್ ಎಲ್ ಸಿಯಲ್ಲಿ ಫೇಲ್ ಆದ್ಮೇಲೆ ಕೇಕ್ ತರಿಸಿ ಕೇಕನ್ನ ತಿಂದು ಎಂಜಾಯ್ ಮಾಡಿರ್ತಕ್ಕಂಥ ಒಂದಷ್ಟು ಕಾರ್ಯಕ್ರಮಗಳು ಇದು ಮೊಟ್ಟ ಮೊದಲನೇ ಬಾರಿಗೆ ಅಂತ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಆ ಹುಡುಗನಿಗೆ ಒಂದಷ್ಟು ಮುಂದಿನ ವಿದ್ಯಾಭ್ಯಾಸಕ್ಕೆ ಎನ್ಕರೇಜ್ ಸಿಕ್ದಂಗೆ ಆಗ್ತದೆ. ಹೊಡೆಯೋದು ಬಡಿಯೋದು ಅದೇನು ಒಳ್ಳೇದು ಕೂಡ ಅಲ್ಲ. ಈ ರೀತಿ ಕೂಡ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಅವನು ಒಂದು ಎಸ್ ಎಸ್ ಎಲ್ ಸಿಯನ್ನು ಯಾವ ರೀತಿ ಓದಬೇಕು, ಯಾವ ರೀತಿ ನಾನು ಒಂದು ಗೈಡ್ಲೈನ್ಸ್ ತಗೋಬೇಕು ಅನ್ನೋದಕ್ಕೆ ತಂದೆ ತಾಯಿ ಒಂದು ಮಾದರಿಯನ್ನ ನೀಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿ. ಬನ್ನಿ, ಆ ತಾಯಿ ಏನ್ ಹೇಳ್ತಾರೆ ಸಂಪೂರ್ಣವಾಗಿ ನೋಡೋಣ.
ಬೇಜಾರು ಮಾಡ್ಕೋಬೇಡ. ಇನ್ನು ಮುಂದೆ ಎಕ್ಸಾಮ್ ಚೆನ್ನಾಗಿ ಓದಿ ಕಟ್ಟಿ ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸಾಗು. ಹ್ಞೂ, ಯಾವುದು ಚಿಂತೆ ಮಾಡಬೇಡ. ಸರಿ.
ಅಷ್ಟ ತೋರ್ಸು.
ಅಲ್ಲಿ ನೀವು ಅಲ್ಲೇ ನಿಲ್ರಿ ಅಕ್ಕ.
ಹಾಂ, ಕೈ
ಅಲ್ಲ, ಮೊಬೈಲ್ನಾಗ ಒಂದಿಟ್ಟು ವಿಡಿಯೋ ಮಾಡಿಲ್ಲ.
ಈ ಹೊಡೆದ ನೀವು ಅಟ್ಟ ಮಾಡಿಲ್ಲ. ಈ ಹೊಡೆದ ನಮ್ಮ ಬಾಬು.
ಅಲ್ಲೇ ಇಡ.
ಗೌಡ ಗಾಡಿ ಪಾರ್ಟಿ ರೀ ಕಾರಿಂದು.
ಫಸ್ಟ್ ರಿಟರ್ನ್ ಆಮ್ಯಾಗ ಅಲ್ಲ, ಬಂದೈತಿ ಆಮ್ಯಾಗ.
ಗೌಡ ಕೇಳೋದು. ಊರು ಹೋದ್ರೆ ನಾವು ಗೌಡ ಕೇಳ್ಬೇಕು ಬೇರೆ ಒಂದು ಕೊಟ್ರ ಕೊಟ್ಟಂಗ ತಗೋ.
ಹ್ಞೂ. ಅಲ್ಲ,
ಭಾಳ ಭಾಳ ಖತರ್ನಾಕ್ ಚಾಲು ಅದ. ಹ್ಞೂ, ಎಲ್ಲಿ ಹೋಗಿ ಸಿಗ್ತೀನಿ ಕೊಟ್ಟಾನ.
ಶಿಕ್ಷಣ ಕರೆಕ್ಟ್ ಬಂತು ಇದು.
ಇಲ್ರಿ.
ಮಾಡಿ.
ಅದು ಸ್ವಲ್ಪ ಜಲ್ದಿ ಹರಿಸ್ಬೇಕು, ಬೆಳಗ್ಗೆ ಪ್ರಶ್ನೆ ಅವಾಗ.
ಕಿತ್ಕೊಂಡು.
ನೀವು ತಿನ್ನಿಸ್ರಿ ಅಕ್ಕಾರ.
ಹ್ಞೂ ಪಾಕ್ಷಿಕ ಎಕ್ಸಾಮ್ನಾಗ ಫೇಲ್ ಆದರೂ ಬೇಜಾರು ಮಾಡ್ಕೋಬೇಡ.
ಏನಾಗಿರ್ಬೋದು.
ಇನ್ನು ಮುಂದೆ ಎಕ್ಸಾಮ ಚೆನ್ನಾಗಿ ಓದಿ ಕಟ್ಟಿ ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸಾಗು. ಹ್ಞೂ, ಯಾವುದು ಚಿಂತೆ ಮಾಡಬೇಡ. ಸರಿ.
ಅಷ್ಟ ತೋರ್ಸಲ್ಲ.
ಅಲ್ಲಿ ನೀವು ಅಲ್ಲೇ ನಿಲ್ರಿ ಅಕ್ಕಾರ.
ಹಾಂ, ಕೈ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.